ETV ಭಾರತಕ್ಕೆ ಸ್ವಾಗತ. ಇದು ನ್ಯೂಸ್ ಟೈಮ್. ಮೊದಲ ಹಂತದ ಲೋಕಸಮರಕ್ಕೆ ಕರ್ನಾಟಕ ರೆಡಿ. ಬಹಿರಂಗ ಪ್ರಚಾರ ಮುಕ್ತಾಯ. ನಾಳೆ ಮನೆ ಮನೆ ಪ್ರಚಾರ. 14 ಕ್ಷೇತ್ರಗಳಲ್ಲಿ 2.88 ಕೋಟಿ ಮತದಾರರು. ಇದು ಕಾಂಗ್ರೆಸ್ ಗ್ಯಾರಂಟಿ ವರ್ಸಸ್ ಬಿಜೆಪಿ ಚೊಂಬು ಮಾಡೆಲ್ ಚುನಾವಣೆ. ಕಾಂಗ್ರೆಸ್ ರಾಜ್ಯ ಉಸ್ತುವಾರಿ ಸುರ್ಜೇವಾಲಾ ಹೇಳಿಕೆ. 28 ಕ್ಷೇತ್ರಗಳಲ್ಲೂ ಗೆಲುವು ನಮ್ಮದೆಂದ ಬಿಎಸ್ವೈ. ಬೆಂಗಳೂರಿನ ರಾಘವೇಂದ್ರ ಸಹಕಾರ ಬ್ಯಾಂಕ್ ಹಗರಣ, ಚುನಾವಣೆ ಬಳಿಕ ತನಿಖೆ. ಎಸ್ಐಟಿ ರಚನೆ ಬಗ್ಗೆ ಡಿಸಿಎಂ ಡಿಕೆಶಿ ಸುಳಿವು. ಪಿತ್ರಾರ್ಜಿತ ತೆರಿಗೆ ವಿವಾದ ಎಬ್ಬಿಸಿದ ಸ್ಯಾಮ್ ಪಿತ್ರೋಡ. ಚುನಾವಣೆ ಹೊತ್ತಲ್ಲಿ ಪೇಚಿಗೆ ಸಿಲುಕಿದ ಕೈಪಡೆ. ಕಾಂಗ್ರೆಸ್ ಮೇಲೆ ಮತ್ತೆ ಮುಗಿಬಿದ್ದ ಪ್ರಧಾನಿ ಮೋದಿ. ಇವಿಎಂ ವಿವಿಪ್ಯಾಟ್ ತಾಳೆ ವಿಚಾರ ಸುಪ್ರೀಂ ಕೋರ್ಟ್ನಲ್ಲಿ ಅಂತಿಮ ವಿಚಾರಣೆ. ತೀರ್ಪು ಕಾಯ್ದಿರಿಸಿದ ನ್ಯಾಯಪೀಠ. ಗೀತಾ ಶಿವರಾಜ್ಕುಮಾರ್ ನನ್ನ ಸಹೋದರಿ ಇದ್ದಂತೆ, ಅವರನ್ನು ಟೀಕಿಸಲು ನನ್ನಲ್ಲಿ ಯಾವುದೇ ಅಸ್ತ್ರವಿಲ್ಲ. ಶಿವಮೊಗ್ಗ ಪಕ್ಷೇತರ ಅಭ್ಯರ್ಥಿ ಈಶ್ವರಪ್ಪ ಹೇಳಿಕೆ. ಏಪ್ರಿಲ್ 29ರಿಂದ ದ್ವಿತೀಯ ಪಿಯುಸಿ ಎರಡನೇ ಹಂತದ ಪರೀಕ್ಷೆ ಆರಂಭ. 1,49,300 ವಿದ್ಯಾರ್ಥಿಗಳಿಂದ ನೋಂದಣಿ. ಆನ್ಲೈನ್ನಲ್ಲಿ ಪ್ರವೇಶ ಪತ್ರ ಲಭ್ಯ. ಹುಬ್ಬಳ್ಳಿ ವಿದ್ಯಾರ್ಥಿನಿ ನೇಹಾ ಕೊಲೆ ಕೇಸ್, ಸಿಐಡಿ ತನಿಖೆ ಆರಂಭ. ಆರೋಪಿ ಫಯಾಜ್ ವಿಚಾರಣೆ. ಇಂದು ಡಾಕ್ಟರ್ ರಾಜ್ಕುಮಾರ್ ಜನ್ಮದಿನ. ಸಮಾಧಿಗೆ ಕುಟುಂಬಸ್ಥರಿಂದ ವಿಶೇಷ ಪೂಜೆ. ಅಣ್ಣವರ ಹೆಸರಲ್ಲಿ ಅಭಿಮಾನಿಗಳಿಂದ ಅನ್ನದಾನ, ರಕ್ತದಾನ. ಐಪಿಎಲ್ನಲ್ಲಿಂದು ಡೆಲ್ಲಿ ಗುಜರಾತ್ ಮುಖಾಮುಖಿ. ಗೆಲ್ಲಲೇಬೇಕಾದ ಒತ್ತಡದಲ್ಲಿ ರಿಷಬ್ ಪಡೆ. ಐದನೇ ಜಯಕ್ಕಾಗಿ ಗಿಲ್ ಟೀಂ ಪೈಪೋಟಿ. ಹೆಚ್ಚಿನ ಸುದ್ದಿಗಳಿಗಾಗಿ ETVBharat.comಗೆ ಲಾಗಿನ್ ಆಗಿ.